ಅಬ್ಬಬ್ಬಾ, ಎಂತ ಮ್ಯಾಚ್ ಗುರು! ಕೊಹ್ಲಿ ಆರ್ಭಟಕ್ಕೆ KKR ತಂಡ ಫುಲ್ಲು ನಡ್ಗೋಗಿರ್ತಾರೆ ಇವತ್ತು. ಟಾಸ್ ಗೆದ್ದು KKR ತಂಡ ಬಾಲಿಂಗ್ ನ ಆಯ್ಕೆ ಮಾಡ್ಕೋತಾರೆ. ಬ್ಯಾಟಿಂಗ್ ಆಡಕ್ಕೆ ಬಂದ ಸ್ಟಾರ್ಟಿಂಗ್ ಕೊಹ್ಲಿ ಹಾಗೂ ಡುಪ್ಲೆಸಿಸ್ ಅವರು ಓಪನಿಂಗ್ ಮಾಡ್ತಾರೆ. ಕೊಹ್ಲಿ ಸ್ಟಾರ್ಟಿಂಗ್ ಬಾಲ್ನೇ ಫೋರ್ ನ ಹೊಡಿತಾರೆ ಗುರು. ಡುಪ್ಲೆಸಿಸ್ ಹಾಗೆ ಕೊಹ್ಲಿ ಅವರು ಸಿಂಗಲ್ಸ್ ನ ತಗೊಳ್ತಾ ಆಟ ಆಡ್ತಾರೆ. ಹಾಗೇನೆ ಡುಪ್ಲೆಸಿಸ್ ಅವರು ಎಡ್ಜ್ಗೆ ತಾಕಿ ಸಿಕ್ಸ್ ಹೋಗುತ್ತೆ. ಆಮೇಲೆ ಮತ್ತೆ ಅದೇ ಶಾಟ್ ನ ಹೊಡೆಯಕ್ಕೆ ಟ್ರೈ ಮಾಡ್ತಾರೆ, ಕ್ಯಾಚ್ ಔಟ್ ಆಗಿ ವಾಪಸ್ ಹೋಗ್ತಾರೆ. ಆಮೇಲೆ ಗ್ರೀನ್ ಅವರ ಎಂಟ್ರಿ ಆಗುತ್ತೆ ಗುರು. ಕ್ಯಾಮರೂನ್ ಗ್ರೀನ್ ಅವರು ದೈತ್ಯ ದೊಡ್ಡ ಬಿಳಿ ಆನೆ ಅಂತಾನೆ ಹೇಳ್ಬೋದು. ಸಿಕ್ಸ್ ಮೇಲೆ ಸಿಕ್ಸ್ ನ ಹೊಡಿತಾ ಹೋಗ್ತಾರೆ. ಕೊಹ್ಲಿ ಅವರು ಕೂಡ ಸಿಕ್ಸ್ ನ ಹೊಡಿತಾರೆ. ಲಕ್ಕಿ ಫೋರ್ಸ್ ಗಳನ್ನ ಬ್ಯಾಕ್ ಸೈಡ್ ಸಿಗುತ್ತೆ ಕೊಹ್ಲಿ ಅವರಿಗೆ. ಹಾಗೆ ಇಲ್ಲಿ ಗ್ರೀನ್ ಹಾಗೆ ಕೊಹ್ಲಿ ಅವರಿಗೆ ರನ್ ಹೊಡೋದ್ರಲ್ಲಿ ಸ್ವಲ್ಪ ಮಿಸ್ ಅಂಡರ್ಸ್ಟ್ಯಾಂಡಿಂಗ್ ಆಯ್ತು. ಕ್ಯಾಮರೂನ್ ಗ್ರೀನ್ ಗುರು ದೈತ್ಯ ಆಟಗಾರ, ಹೊಡೆದ್ರು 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 ಗುರು. ರೈನಾಗೆ ಎರಡು ಫೋರ್ ಹಾಗೆ ಒಂದು ಸಿಕ್ಸ್ ಒಂದೇ ಓವರ್ ನಲ್ಲಿ ಚಚ್ಚಾಕಿದ್ರು. ಮತ್ತೆ ಸಿಕ್ಸ್ ಹೊಡಿತಾರೆ. ಆಮೇಲೆ ಆಂಡ್ರಿ ರಸೆಲ್ ಅವ್ರಿಗೆ ಬೋಲ್ಡ್ ಆಗ್ತಾರೆ, ಡೈರೆಕ್ಟ್ ಹಿಟ್ ವಿಕೆಟ್ಗೆ ಆಗುತ್ತೆ. ಆಮೇಲೆ ಮ್ಯಾಕ್ಸ್ವೆಲ್ ಅವರ ಎಂಟ್ರಿ ಕೊಡ್ತಾರೆ ಗುರು. ರಸೆಲ್ ಅವರು ಡಾಟ್ ಬಾಲ್ಸ್ ನ ಜಾಸ್ತಿನೇ ಹಾಕ್ತಾರೆ, ಚೆನ್ನಾಗೇ ಆಡಿದ್ರು ಅವರು ಕೂಡ ಬೌಲಿಂಗ್ ನ. ಆಮೇಲೆ ಒನ್ ಹಂಡ್ರೆಡ್ ಅಂಡ್ ಒನ್ ಅರ್ಧ ಶತಕ, ನೂರ ಒಂದನೇ ಅರ್ಧ ಶತಕ ಟಿ ಟ್ವೆಂಟಿ ಕೆರಿಯರ್ ಅಲ್ಲಿ, ಹಾಗೆ ಐವತ್ತೆರಡನೇ ಅರ್ಧ ಶತಕ I P L ಅಲ್ಲಿ ನಮ್ಮ ಕೊಹ್ಲಿ ಅವರು ಅರ್ಧ ಶತಕನ ಕಂಪ್ಲೀಟ್ ಮಾಡ್ತಾರೆ. ಕೊಹ್ಲಿ ಅವರ ಜೊತೆ ಮ್ಯಾಕ್ಸ್ವೆಲ್ ಅವರು ಕೂಡ ಜಾಯಿನ್ ಆಗಿ ಫೋರ್ಗಳನ್ನ ಹೊಡೆಯಕ್ಕೆ ಸ್ಟಾರ್ಟ್ ಮಾಡ್ತಾರೆ ಗುರು. ಫಸ್ಟ್ ಕ್ಯಾಚ್ ಮಿಸ್ ಮಾಡಿದ್ರು ಮ್ಯಾಕ್ಸ್ವೆಲ್ದು, ಆಮೇಲೆ ಎರಡು ಸಲ ಕೂಡ ಮಿಸ್ ಮಾಡಿದ್ರು. ಆದ್ರೆ ಮ್ಯಾಕ್ಸ್ವೆಲ್ ಅವರು ಇದೇ ಚಾನ್ಸ್ ಅಂತ ತಿಳ್ಕೊಂಡು ಸಿಕ್ಸ್ ಫೋರ್ ಅಲ್ಲೇನೆ ಡೀಲ್ ಮಾಡ್ಕೊಂಡು ಹೋಗ್ತಾರೆ. ಸ್ವಲ್ಪ ಬ್ರೇಕ್ ತಗೊಂಡ್ಬರ್ತಾರೆ ಮ್ಯಾಕ್ಸ್ವೆಲ್ ಅವರು. ಆಗ ಮತ್ತೆ ಸಿಕ್ಸ್ ಹೊಡೆಯಕ್ಕೆ ಹೋಗ್ತಾರೆ. ಮತ್ತೆ ಅಲ್ಲಿ ಮೂರನೇ ಸಲ ಕ್ಯಾಚ್ ಔಟ್ ಆಗ್ತಾರೆ. ಯಾರು ಗುರು ಫೀಲ್ಡರ್ ಇದ್ದಿದ್ದು ಅಂದ್ರೆ ರಿಂಕು ಸಿಂಗ್ ಅವರು ಮ್ಯಾಕ್ಸ್ವೆಲ್ ಅವರ ಕ್ಯಾಚ್ ನ ಹಿಡಿತಾರೆ. ಆಮೇಲೆ ರಜತ್ ಪಟಿದಾರ್ ಅವರ ಎಂಟ್ರಿ, ಕೊಹ್ಲಿಗೆ ಸಾಥ್ ಕೊಡ್ತಾರೆ, ಕ್ಯಾಚ್ ಔಟ್ ಆಗ್ತಾರೆ ರಜತ್ ಪಟಿದಾರ್ ಅವರು ಕೂಡ. ನಾಲ್ಕು ಬಾಲಲ್ಲಿ ಮೂರು ರನ್ಸ್ ನ ಹೊಡೆದು ವಾಪಸ್ ಹೋಗ್ತಾರೆ. ಈ ಕ್ಯಾಚ್ ಕೂಡ ರಿಂಕು ಸಿಂಗ್ ಅವರನ್ನೇ ಹಿಡಿದಿರ್ತಾರೆ. ಅನುಜ್ ರಾವತ್ ಅವರು ಬರ್ತಾರೆ, ವಿರಾಟ್ ಕೊಹ್ಲಿ ಅವ್ರಿಗೆ ಸಾಥ್ ಕೊಡ್ತಾರೆ. ಆದ್ರೆ ಅವರು ಕೂಡ ಎಡ್ಜ್ ಕ್ಯಾಚ್ ಔಟ್ ಆಗ್ತಾರೆ ವಿಕೆಟ್ ಕೀಪರ್ಗೆ. ನೆಕ್ಸ್ಟ್ ಯಾರು ಗುರು ಬರೋದಿಲ್ಲಿ? ನಮ್ಮ ಡಿ ಕೆ ಸಾಹೇಬ, ಡಿ ಕೆ ಅವರು, ದಿನೇಶ್ ಕಾರ್ತಿಕ್ ಅವರು ಬರ್ತಾರೆ. ರಸಲ್ ಅವರ ಬಾಲಿಂಗಿಗೆ ಸರಿಯಾಗಿ ಎರಡು ಸಿಕ್ಸ್ ನ ಹೊಡಿತಾರೆ. ಲಾಸ್ಟ್ ಓವರ್ ಅಲ್ಲಿ ಕೂಡ ಚೆನ್ನಾಗಿ ಆಡ್ತಾರೆ, ಕೊಹ್ಲಿ ಅವ್ರಿಗೆ ಸಾಥ್ ಕೊಡ್ತಾರೆ. ಆದ್ರೆ ಲಾಸ್ಟ್ ಲಾಸ್ಟ್ ಅಲ್ಲಿ ಲಾಸ್ಟ್ ಬಾಲ್ಗೆ ವಿಕೆಟ್ ಹಾಕ್ತಾರೆ. ಕೊಹ್ಲಿ ಅವರು ಲಾಸ್ಟ್ ಓವರ್ ಅಲ್ಲಿ ಸಿಕ್ಸ್ ನ ಹೊಡಿತಾರೆ ಗುರು. ಅವರ ಎರಡು ನೂರ ನಲವತ್ತೊಂದನೆಯ ಸಿಕ್ಸ್ ಆಗಿರುತ್ತೆ ಇದು. I P L ಅಲ್ಲಿ ಕ್ರಿಸ್ ಗೇಲ್ ಅವರ ದಾಖಲೆಯನ್ನು ಕೂಡ ಪುಡಿ ಪುಡಿ ಮಾಡ್ತಾರೆ ಎರಡು ನೂರ ನಲವತ್ತೊಂದು ಸಿಕ್ಸ್ ನ ಹೊಡೆಯುವ ಮೂಲಕ. ಗಾಯ್ಸ್, ಒಂದೂರ ಎಂಬತ್ತು ಮೂರು ಒನ್ ಏಯ್ಟಿ ತ್ರೀ ರನ್ಸ್ ನ ಹೊಡಿಬೇಕಾಗುತ್ತೆ KKR ಅವರು ಗೆಲ್ಬೇಕಾದ್ರೆ. ಗೆಲ್ತಾರ ಸೋಲ್ತಾರ ಅಂತ ಇವಾಗ್ಲೇ ಕಮೆಂಟ್ ಮಾಡಿ. rcb ಗೆಲ್ಲುತ್ತೆ ಅಂತ ನಾನು ಹೇಳ್ತೀನಿ. ಈ ಸಲ ಕಪ್ ನಮ್ದೇ ಗುರು. ಇವಾಗ್ಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ rcb ಅಭಿಮಾನಿಗಳು. ಹಾಗೆ ವಿಡಿಯೋಗೊಂದು ಲೈಕ್ ನ ಮಾಡಿ ಗಾಯ್ಸ್.